ಏನಿವತ್ತು ಮುಳಬಾಗಿಲು ತಾಲೂಕು ಕುಡುಮಲ ಸನ್ನಿ ಸ್ವ ಕುಡುಮಲ ವಿನಾಯಕ ಸ್ವಾಮಿ ಸನ್ನಿಧಿಯಲ್ಲಿ ಒಂದು ಫುಡ್ ಬ್ಯಾಂಕ್ ಒಂದು ಒಂದು ಇನಾಗ್ರೇಷನ್ ಮಾಡ್ತಾ ಇದ್ದೀವಿ. ಇದಕ್ಕೆ ಉದ್ಯೋಗ ಮತ್ತು ಉದ್ಯೋಗ ನೀಡುವಂತ ಒಂದು ಒಳ್ಳೆ ಕೆಲಸಕ್ಕೆ ಈ ಒಂದು ಈ ಕಾರ್ಯಕ್ರಮವನ್ನು ಮುಳಬಾಗಿಲಿನಲ್ಲಿ ಸ್ಟಾರ್ಟ್ ಮಾಡಿ, ನಮ್ಮ ಮುಳಬಾಗಿಲು ಫುಡ್ ಬ್ಯಾಂಕ್ ಅಧ್ಯಕ್ಷರಾದ ಕೃಷ್ಣಮೂರ್ತಿ ಅವರು ಮತ್ತು ಆ, ಆ, ಗಣೇ ಗಣೇಶ್ ಅವರು, ಮೆಂಬರ್ ಸದಸ್ಯರಾದ ನಮ್ಮ ಗಣೇಶ್ ಅವರು, ಕುಡುಮಲ ಪಂಚಾಯತಿ ಮತ್ತು ಎಲ್ಲ ಮತ್ತು ಸಾರ್ವಜನಿಕರು ಇವತ್ತನ್ನ ಇನಾಗ್ರೇಷನ್ ಮಾಡಿದ್ವಿ. ಏನಂದ್ರೆ, ಇವತ್ತು ಫುಡ್ ಬ್ಯಾಂಕ್ ಅಂದ್ರೆ ನಮ್ಗೆ ಯಾರು ಗೊತ್ತಾಗ್ಲಿಲ್ಲ. ಇವತ್ತು ಗೊತ್ತಾಗ್ತಾ ಇದೆ ಏನು ಫುಡ್ ಬ್ಯಾಂಕ್ ಅಂದ್ರೆ. ಒಂದು ದೊಡ್ಡ ಮಹತ್ವದ ಒಂದು ಅದಕ್ಕೆ ಒಂದು ಹೆಸರಿದೆ. ಅದೇ ತರ ನಡ್ಕೊಂಡು ಹೋಗ್ತಾ ಇದೆ. ಅಂದ್ರೆ ಇವತ್ತು ಮುಳಬಾಗಲ್ ಸ್ಟಾರ್ಟ್ ಮಾಡಿ ಫುಡ್ ಬ್ಯಾಂಕು ಟೋಟಲ್ ಕರ್ನಾಟಕ they ಪ- ಆ, ನಮ್ಮ ಕರ್ನಾಟಕದಲ್ಲಿ ಇನ್ನೂರ ಮೂವತ್ತಾರು ತಾಲೂಕಲ್ಲಿ ಇವತ್ತು ಸ್ಟಾರ್ಟ್ ಆಗ್ತಾ ಇದೆ. ಯಾಕಂದ್ರೆ ಇಲ್ಲಿ ನಡೀತಾ ಇರುವಂತ ಒಂದು ಫುಡ್ ಬ್ಯಾಂಕ್ ಒಳ್ಳೆ ಕೆಲಸಗಳಿಗೆ ಮೊದಲ ಎಲ್ಲಾ ತಾಲೂಕಲ್ಲಿ ಕೂಡ ಓಪನ್ ಆಗ್ತಾ ಇದೆ. ಅದಕ್ಕೆ ಇವತ್ತು ನಮ್ಮ ಕೃಷ್ಣಮೂರ್ತಿ ಅವರು ಸಹ ಒಳ್ಳೆಯ ಒಂದು ಕೆಲಸ ಮಾಡಿದ್ದಾರೆ. ಇದೇ ಕೆಲಸವನ್ನು ತಾಲೂಕ್ ತಾಲೂಕಲ್ಲಿನೂ ಓಪನ್ ಮಾಡ್ತಾ ಇದ್ದಾರೆ. ಅಂದ್ರೆ ಇದು ಒಳ್ಳೆಯ ಒಳ್ಳೆಯ ಒಂದು ಇದಾಯ್ತು. ಇದಕ್ಕೆ ಎಲ್ಲರೂ, ನಮ್ಮ ತಾಲೂಕಿನ ಎಲ್ಲರೂ ಸಹ ಸಹಕರಿಸಿ ಒಳ್ಳೆಯ ಕೆಲಸಗಳು ಮಾಡ್ತಾ ಇದ್ದಾರೆ. ಯಾಕಂದ್ರೆ ಇವತ್ತು ಒಂದು ಬಡತನ ಅಂತ ಅಂತ ಒಂದು ಊಟ ಇಲ್ಲದ ಒಂದು ಟೈಮಲ್ಲೂ ಸಹ ಊಟ ಎತ್ಕೊಂಡು ಕೊಡುವಂತ ನಮ್ಮ ಕೃಷ್ಣಮೂರ್ತಿ ಅವರು ಇವತ್ತು ಯಾವುದೇ ಒಂದು ಕಾರ್ಯಕ್ರಮ ಆಗಲಿ, ಮದುವೆ ಕಾರ್ಯಕ್ರಮಗಳಾಗ್ಲಿ, ಬರ್ತ್ಡೇ ಕಾರ್ಯಕ್ರಮ ಆಗಲಿ, ದೇವಸ್ಥಾನ ಕಾರ್ಯಕ್ರಮ ಆಗಲಿ, ಯಾವುದೇ ಕಾರ್ಯಕ್ರಮದಲ್ಲಿ ಅನ್ನ ಮಿಕ್ಕಿರೋ ಅನ್ನನು ಆಚೆ ಆಗದಿರ ಅದನ್ನ ಎತ್ಕೊಂಡೋಗಿ ಹತ್ತು ಜನಕ್ಕೆ ಒಂದು ಊಟ ಕೊಟ್ರೆ ಆ ಫಲ ನಮ್ಗೆ ಸಿಕ್ಕತ್ತೆ, ಯಾರು ಕೊಟ್ಟಿದಾರೋ ಆ ಫಲ ಅವ್ರು ಸಿಕ್ಕತ್ತೆ ಅಂತೇಳಿ ಅದನ್ನ ಎತ್ಕೊಂಡೋಗಿ ನಮ್ಮ ಕೃಷ್ಣಮೂರ್ತಿ ಅವರು ಫುಡ್ ಬ್ಯಾಂಕ್ ಅಂತ ಒಂದು ಇದು ಮಾಡಿ, ಅದೇ ಮುಂದಿನ ತಿಂಗಳಲ್ಲಿ ಒಂದು ಒಂದು ಟೆಂಪೋನ್ ಕೂಡ ತೆಗಿತಾ ಇದ್ದಾರೆ. ಅದರಲ್ಲಿ ಎತ್ಕೊಂಡೋಗಿ ಎಲ್ಲಾ ಯಾರ ಎಲ್ಲಿ ಹಸಿವು ಇರ್ತಾರೋ ಅಲ್ಲೋಗಿ ಅವ್ರು ಕೊಡುವಂತ ಕಾರ್ಯಕ್ರಮ ಮಾಡ್ತಾ ಇದಾರೆ. ಇದೇ ಕಾರ್ಯಕ್ರಮ ಎಲ್ಲಾ ತಾಲೂಕಿನಲ್ಲಿ, ಎಲ್ಲಾ ಕ- ಎಲ್ಲಾ ನಮ್ಮ ಆ, ಕ- ಕರ್ನಾಟಕದಲ್ಲಿ ಎಲ್ಲಾ ತಾಲೂಕಲ್ಲೂ ಕೂಡ ಇದೇ ತರ ಆ, ಆಗ್ಬೇಕು ಅಂತ ಅವ್ರ ಆಸೆ. ಅವ್ರ ಆಸೆಗೋಸ್ಕರ ನಮ್ಮ ತಾಲೂಕಿನವ್ರು ಎಲ್ಲರೂ ಅವ್ರಿಗೆ ಸಹಾಯ ಮಾಡ್ತಾ ಇದಾರೆ. ಮುಂದಿನ ದಿನಗಳಲ್ಲಿ ಕೂಡ ಸಹ ಇದೇ ತರ ನೀವು ಮಾಡ್ಬೇಕು. ಇನ್ನ ಹೆಚ್ಚಿನ ರೀತಿಯಲ್ಲಿ ಬಡವರಿಗೆ ಯಾವುದೇ ಒಂದು ಒಂದು ಹಾಸ್ಪಿಟ್ಲ್ ಆಗ್ಲಿ, ಒಂದು ವಿದ್ಯಾಭ್ಯಾಸಕ್ಕಾಗ್ಲಿ, ಒಂದು ಯಾವ ಯಾವುದೇ ಒಂದು ಇದ್ರೂ ಸಹ ನೀವು ಮುಂದೆ ಇರಬೇಕು. ಸಮಾಜ ಸೇವರವರು ಜಾಸ್ತಿ ಜನ ಇದ್ದಾರೆ, ಅವ್ರನ್ನ ನೀವು ಕಲಿ ಮಾತಾಡಿ ಅವ್ರ ಇಂಥವ್ರಿಗೆಲ್ಲ ಸಹಾಯ ಮಾಡಿ ಒಳ್ಳೆಯ ಕೆಲಸಗಳು ಮಾಡ್ಬೇಕು. ಇಂಥ ಒಂದು ಸಹಾಯ ಮಾಡೋದ್ರಿಂದ ಒಂದು ಹಶು ಅರಿವು ಹಶುವು ಮುಕ್ತ ಮಾಡುವಂತ ಒಂದು ಇದು ಬರುತ್ತೆ. ಇಂಥ ಒಳ್ಳೆ ಕೆಲಸ ಮಾಡ್ತಾ ಇದ್ದಾರೆ, ಮಾಡ್ಲಿ. ಇದಕ್ಕೆ ಒಂದು ನಮ್ಮನ್ನು ಎಲ್ಲರೇ ದೇವಸ್ಥಾನ ಹತ್ರ ಕರೆಸಿ ಒಂದು ಈ ಒಂದು ಫುಡ್ ಬ್ಯಾಂಕ್ ಉದ್ಯೋಗ ಇದನ್ನು ಆ, ಆ, ಇದ್ ಮಾಡಿಸಿದಕ್ಕೆ ಆ ದೇವರ ಆಶೀರ್ವಾದದಿಂದ, ಆ ದೇವರ ಒಂದು ಕೃಪೆಯಿಂದ ಎಲ್ರಿಗೂ ಚೆನ್ನಾಗಿರೋ, ಎಲ್ಲರೂ ಆರೋಗ್ಯವಾಗಿರ್ಬೇಕಂತೇಳಿ ಇವತ್ತು ಇದ ತರ ಮಾಡ್ತಾರೆ. ಅದೇ ಅಲ್ಲಿದೆ ಅನೇಕ ಒಂದು ಭಾರತಷ್ಟು ಅಧ್ಯಕ್ಷರಾಗಿ ಬಾ ಒಂದು ಅದೊಂದು ಮಾಡ್ತಾ ಇದಾರೆ. ಒಳ್ಳೆ ಒಳ್ಳೆ ಕೆಲಸಗಳು ಮಾಡ್ತಾ ಇದ್ದಾರೆ. ಈ ಕೆಲಸಗಳು ಮಾಡೋದ್ರಿಂದ ಜನರಿಗೆ ಒಳ್ಳೇದಾಗ್ತಾ ಇದೆ. ಈ ಒಳ್ಳೆಯವರಾಗೋದಕ್ಕೋಸ್ಕರ ನಿಮ್ಮ ಒಂದು ಸಹಾಯದಿಂದ, ನೀವು ಮಾಡುವಂತ ಕೆಲಸಗಳಿಂದ ಬಡವರ ಮಕ್ ಬಡ ಜನರಿಗೆ ಒಂದು ಒಳ್ಳೆಯ ಒಂದು ಅವಕಾಶ ಆಗ್ತಾ ಇದೆ. ಯಾಕಂದ್ರೆ ಇವತ್ತು ನ- ನೀವು ಮಾಡ್ತಾ ಇರೋ ಕೆಲಸಗಳು ಇಲ್ಲ ಇನ್ನ ಇವತ್ತು ಮುಳಬಾಗಲಲ್ಲಿ ನೀವು ಸ್ಟಾರ್ಟ್ ಮಾಡಿದ್ದು, ಇವತ್ತು ಆ, ಕರ್ನಾಟಕದಲ್ಲೇ ತಾಲೂಕ್ ತಾಲೂಕು ಸ್ಟಾರ್ಟ್ ಆಗ್ತಾ ಇದೆ ಅಂದ್ರೆ ಇದು ಒಳ್ಳೆಯ ಒಂದು ಇದು. ಯಾಕಂದ್ರೆ ಏನೇ ಯಾವುದೇ ಮಾಡ್ರಿ, ಮುಳಬಾಗಿಲಿಂದ ಸ್ಟಾರ್ಟ್ ಮಾಡಿದ್ರೆ ಅದು ಸಕ್ಸಸ್ ಆಗುತ್ತೆ ಅಂತ ಪುರಾಣ ಇದ್ರಲ್ಲೇ ಇದೆ, ನಮ್ಮ ಗ- ವಿನಾಯಕನ ಇದ್ರಲ್ಲಿ ಗೊತ್ತಲ್ವಾ? ಎಲ್ಲದಕ್ಕೂ ಇಲ್ಲಿ ಪೂಜೆ ಮಾಡ್ಕೊಂಡೆ ಯಾವ್ದನ್ನು ಯಾವ ಕಾರ್ಯಕ್ರಮ ಸ್ಟಾರ್ಟ್ ಮಾಡಿದ್ರೆ ಅದು ಸಕ್ಸಸ್ ಆಗುತ್ತೆ ಅಂತ. ಇದಕ್ಕೋಸ್ಕರ ಎಲ್ಲಾದ್ರೂ ಸಹ ಒಳ್ಳೆ ಕೆಲಸಗಳು ಮಾಡ್ತಾ ಇದ್ದೀರಿ ನೀವು. ಇದೇ ರೀತಿ ಸದಾ ನೀವು ನಿಮ್ಮ ಒಂದು ಸಹಾಯದಿಂದ ಒಳ್ಳೆ ಒಳ್ಳೆ ಒಂದು ಕೆಲಸಗಳು ಮಾಡಿ. ಇದನ್ನ ಸಹಾಯ ಮಾಡೋದ್ರಿಂದ ಎಲ್ರಿಗೂ ನಾಲ್ಕು ಜನಕ್ಕೆ ಒಂದು ಸ- ಸಹಾಯ ಆಗ್ತದೆ. ಇದಕ್ಕೋಸ್ಕರ ಇವತ್ತು ನಾನು ಮೊನ್ನೆ ಒಂದ್ ದಿವಸ ಅಂದೆ, ಒಂದು ಒಂದು ಬರ್ತ್ಡೇ ಆದ್ರೆ ನೂರೊಂದು ಲೀಟ್ರು ಒಂದು ಅಭಿಷೇಕ ಮಾಡೋದು ಅಂತ. ನಾನು ಇವಾಗ ಹೇಳ್ತಾ ಇದ್ದೀನಿ, ನೂರೊಂದು ಲೀಟ್ರ್ ನೂರೊಂದು ಕುಟುಂಬ ಕೊಟ್ರೆ ನೂರೊಂದು ಕುಟುಂಬಕ್ಕೆ ಸಾವಿರ ಜನ ಒಂದು ನಿಮ್ಮ ಹೆಸರಲ್ಲಿ ಅವರು ಹಾಲು ಕುಡಿದ್ರೆ ಅವ್ರು ನಿಮ್ಗೆ ಅದು ತೃಪ್ತಿಯಾಗಿ ಆಶೀರ್ವಾದ ಮಾಡ್ತಾರೆ ನೋಡಿ, ಅದಕ್ಕನೇ ಹೆಚ್ಚಿಲ್ಲ. ಇವತ್ತು ನೀವು ನೂರೊಂದು ಲೀಟ್ರು ಅಭಿಷೇಕ ಮಾಡಿ ಒಂದು ಡ್ರೈನಲ್ಲಿ ಬಿಟ್ರೆ ಹೋದ್ರೆ ಆಚೆ ಆಚೆ ಹೋಗುತ್ತೆ. ಇಂಥ ಒಂದು ಒಳ್ಳೆಯ ಕೆಲಸಗಳು ಮಾಡಿ, ನಾಲ್ಕು ಜನಕ್ಕೆ ಸಹಾಯ ಅಂತ ಕೆಲಸಗಳು ಮಾಡಿ. ಒಂದು ಪ- ಒಂದು ಯಾವ್ದು ಮಾಡಿದ್ರು ಸಹ ನಾವು ನಾಲ್ಕು ಜನಕ್ಕೆ ಸಹಾಯ ಮಾಡೋಂಥ ಒಂದು ಕೆಲಸಗಳು ಮಾಡಬೇಕು. ಇವ್ರ ಜೊತೆ ನಮ್ಮ ಕೃಷ್ಣಮೂರ್ತಿ ಜೊತೆಯಲ್ಲಿದ್ದು, ಇಂಥ ಯಾವುದೇ ಒಂದು ಕಾರ್ಯಕ್ರಮದ ಜೊತೆಯಲ್ಲಿದ್ದು, ನೀವು ನಮ್ಮ ನಮ್ಮನ್ನ ನಮ್ಮ ಕೈಲಾದಷ್ಟು ಸಹಾಯ ನಿಮ್ಮ ಜೊತೆಗೆ ಇರುತ್ತು ಮಾಡ್ತೀವಿ ಅಂತೇಳಿ ಇವತ್ತು ಇವತ್ತು ದೇವಸ್ಥಾನದಲ್ಲಿ ಬಂದು ಇನಾಗ್ರೇಷನ್ ಮಾಡಿಸಿ ಒಂದು ಒಳ್ಳೆಯ ಫುಡ್ ಬ್ಯಾಂಕ್ ಒಂದು ಹೆಸರು ಬರಬೇಕು, ನಾಲ್ಕು ಜನ ಬಡವರಿಗೆ ಒಳ್ಳೆಯ ಕೆಲಸಗಳು, ಹಸು ಇರುವಂತವರಿಗೆ ಊಟ ಕೊಟ್ಟು ಅವ್ರಿಗೆ ಒಂದು ಇದು ಮಾಡ್ಬೇಕು ಅಂತೇಳಿ ನೀವು ಇಂತಹ ಒಂದು ಕಾರ್ಯಕ್ರಮಗಳನ್ನು ಹೆಚ್ಚಿನ ರೀತಿಯಲ್ಲಿ ತಾಲೂಕಿನಂತ ಎಲ್ಲಾ ಕಡೆನೂ ತಿಳಿಸಿ, ಇನ್ನು ತಾಲೂಕಿನಲ್ಲಿ ಎಂತೆ ಕಾರ್ಯಕ್ರಮಗಳಾದ್ರೂ ಸಹ ಅದನ್ನು ನೀವು ಒಂದು ನಿಮ್ಮ ಫೋನ್ ಮುಖಾಂತರ ತಿಳಿಸಿ ಒಂದು ಇದು ಮಾಡ್ಬೇಕು ಅಂತ ಇವತ್ತು ನೆ- ಒಂದು ಟೆಂಪೋ ಒಂದು ಕೂಡ ತೆಗೆದು ಯಾವ ಕಡೆ ಅನ್ನೋ ಒಂದು ಕಾರ್ಯಕ್ರಮ ಆದ್ರೂ ಬೇರೆ ಕಡೆ ಎಲ್ಲಿ ಒಂದು ಇದು ಇತ್ತು, ಅನಾಥಾಶ್ರಮ ಆಗ್ಲಿ, ಬಡವರು ಒಂದು ಮ- ಇರ್ತಾರೆ, ಒಂದು ಬೆ- ಕ- ಊಟಕ್ಕಿಲ್ದ ಅಂತವ್ರು ಸಹ, ಅಂತವ್ರು ಸಹ ಎತ್ಕೊಂಡು ಹೋಗಿ ಕೊಡೋದು ಅಂತೇಳಿ, ಇನ್ನೂ ಬೇರೆ ಬೇರೆ ಕೆಲಸಗಳಿದೆ ಅಂತೆಲ್ಲ ನೀವು ಮಾಡಿಸಿ ನಿಮ್ಮ ಒಂದು ಸಹಾಯದಿಂದ ಇವತ್ತು ಇಲ್ಲಿ ಸ್ಟಾರ್ಟ್ ಮಾಡಿದ್ದೀರಿ. ನಿಮ್ಮ ಒಂದು ಹೆಸರಿಂದ ನಿಮ್ಮ ಇದು ಇದರಲ್ಲಿ ಇವತ್ತು ತಾಲೂಕು ಅಂತಲ್ಲ, ದ- ದೇಶದಲ್ಲಿ ಅಂತಲ್ಲ, ನಮ್ಮ ಒಂದು ಡೆಲ್ಲಿಯಲ್ಲಿ ಕೂಡ ಫುಡ್ ಬ್ಯಾಂಕ್ ಒಂದು ಒಂದು ಇದಿದೆ. ಅದಕ್ಕೆ ಕೂಡ ನಾವು ಹೋಗೋಕೆ ಒಂದು ಇದಿತ್ತು. ಅವತ್ತು ಅವ್ರಿಗೆ ಸನ್ಮಾನ ಅಂತ ಕಾರ್ಯಕ್ರಮ ಇತ್ತು ಡೆಲ್ಲಿಯಲ್ಲಿ. ಯಾಕೆ ಇವ್ನು ಮಾಡ್ತಾ ಇರುವಂತ ಒಳ್ಳೆ ಕೆಲಸಗಳಿಂದ ಇವತ್ತು ಒಂದು ಒಳ್ಳೆ ಒಂದು ಡೆಲ್ಲಿಯಲ್ಲಿ ಕೂಡ ಸಹ ಒಂದು ಕಾರ್ಯಕ್ರಮದಲ್ಲಿ ಸನ್ಮಾನ ಕಾರ್ಯಕ್ರಮ ಇತ್ತು. ಅದೇ ತರ ಇವತ್ತು ತಾಲೂಕು ಮತ್ತು ಸ್ಟೇಟ್ ಅಲ್ಲಿ ಕೂಡ ಸಹ ಒಂದೇ ಒಳ್ಳೆ ಕೆಲಸ ಮಾಡ್ತಾ ಇಂಥ ಕೆಲಸಗಳು ನೀವು ಮಾಡ್ಬೇಕಂತೇಳಿ, ಆ ದೇವರ ಆಶ್ರಯದಿಂದ ಎಲ್ರಿಗೂ ಚೆನ್ನಾಗಿರ್ಬೇಕಂತೇಳಿ ನಾವು ಮಾತಾಡ್ತೀವಿ. ನೀವು.